ನೋಡ್ರಿ ಇವತ್ತ ದೀಪಾವಳಿ ಪೂಜಾ ಇದಾಗ ಪಾಡ್ಯ ಪೂಜೆ ಇತ್ತು ನಾ ನಮ್ಮ ಮನೆಯೊಳಗೆ ಎಲ್ಲರಿಗೂ ಏನ್ ಮಾಡಿದೆ ಪೂಜಾ ಕೊಟ್ಟಕ್ಕೆ ಕರೆದಿದೆ ಐದ್ ಐದುವರೆ ಗಂಟೆ ಇವ್ರು ಪೂಜಾ ಅಂತ ಮನಿಗ್ ಬಂದಿದ್ರು ಊಟ ಮಾಡುವಂತ ಅಂದೆ ಊಟ ಮಾಡುವಂತಂದ್ರೆ ಅವ್ರು ಊಟ ಮಾಡ್ಲಿಲ್ಲ ಅದಕ್ಕೆ ಎಲ್ಲರೂ ಊಟ ಮಾಡಿ ಬಂದಿದೆ ನಮ್ಗೆ ಬ್ಲಾಕ್ ಟೀ ಮಾಡಿ ಕೊಟ್ಟರೆ ಸಾಕು ಆಯ್ತು ಅಂತಂದ್ರೆ ಅದು ಬ್ಲಾಕ್ ಟೀ ನ ಮಾಡ್ಕೊಟ್ಟು ನಾ ಬ್ಲಾಕ್ ಟೀನು ಪೂರ್ತಿ ಅವ್ರು ಕುಡಲಿಲ್ಲ ಇವ್ರ ಡಿಪಾರ್ಟ್ಮೆಂಟ್ ಪೊಲೀಸರು ಉದ್ದೇಶ ಪೂರ್ವಕವಾಗಿ ಯಾಕಂತಂದ್ರೆ ಮೊನ್ನೆ ಒಂದು ವಾರದ ಹಿಂದೆ ಪ್ರಿಯಾಂಕಾ ಖರಗಿಯವ್ರ ವಿಷಯವಾಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸಲುವಾಗಿ ಉದ್ದೇಶ ಇವ್ರು ಏನು ಮಾಡ್ಯಾರ ಈ ತರದ ಕೊಟ್ಟಿದ್ದಾರೆ ನಾವ್ ಅಲ್ಲಿ ಕುಡಿದ್ರು ಉದ್ದೇಶ ಅದನ್ನ ಹೇಳ್ತೀವಿ ಕೇಳಿ ನಾವೊಂದ್ ಹತ್ತರಿಂದ ಹದಿನೈದು ಜನ ಸೇರಿಸಿ ನಾವೆಲ್ಲರೂ ಒಂದೇನು ಅಂತಾರೆ ಫೈನಾನ್ಸ್ ಆದ್ರೂ ಮಾಡಬೇಕು ಏನಾದ್ರು ಅದು ಮಾಡ್ಬೇಕಂತಾಗಿ ನಾವು ಸತತವಾಗಿ ವಿಷಯವಾಗಿ ನಾವೇನು ಅದನ್ನ ಮೀಟಿಂಗ್ ಮಾಡ್ಕೋತ ಬಂದಿದ್ದೀವಿ ಆ ಟೈಮ್ ಏನಾಗಿತ್ತು ಹಬ್ಬ ಇದ್ರ ಸಲುವಾಗಿ ನಮ್ಮ ಆಗಿರ್ಲಿಲ್ಲ ಇವತ್ತು ದಿವಸ ಕೇಳೋದ್ ಎಲ್ಲರೂ ಸೇರಿಸಿ ನಾವ್ ಏನ್ ಮಾಡಿದ್ರು ಫೈನಲೈಸ್ ಮಾಡಬೇಕಂತ ಅನ್ಕೊಂಡ್ ಕರೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರ ರೇಡ್ ಅಂತ ಯಾವಾಗ ಆಗ್ತೈತಿ ಯಾವಾಗ ಎಲ್ಲಾರು ಕಲ್ತ ಆಡ್ಕೊಂಡು ಕೂತಿದ್ರು ಆ ಟೈಮ್ ಇವ್ರು ಬಂದ್ ಅಂತಂದ್ರೆ ಹೌದಪ್ಪ ಅದು ಅಂತ ಒಪ್ಕೊಳ್ತೀನಿ ಇವರು ಬಂದ ಟೈಮ್ ಯಾರು ಆಡಾ ಎಲ್ಲಾರು ಬ್ಲಾಕ್ ಟೀ ಕುಡ್ಕೊಂಡು ಕೂತಿದ್ರು ಇವ್ರು ಅವ್ರಿಗೆ ಇದ್ದ ನಮ್ಮ ನಮ್ ಸಂಘಟನೆ ನಮ್ಮ ಮನಿಗ್ ಯಾರು ಬಂದಿರಲಿಲ್ಲ ಅಷ್ಟು ಇವ್ರು ಚೆಕ್ ಮಾಡಿ ಅವ್ರ ಹತ್ರ ಇದ್ದಿದ್ದು ದುಡ್ಡು ಏನಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಸಿಕ್ಕದಂತ ಆರು ಜನ ಅದಾರ ಆರು ಜನ ಹತ್ರ ನಲ್ವತ್ತು ರೂಪಾಯಿ ಇರಂಗಿಲ್ಲ ಸಾವಿರ ರೂಪಾಯಿ ಇರಂಗಿಲ್ಲ ಯಾರ ಹತ್ರನು ಯೋ ಬಂದಿದ್ರು ಏಳು ಮಂದಿ ಒಳಗೆ ನಲವ್ ಸ್ವರ್ಪ ಇರೋಂಗಿಲ್ಲ ಸಾವಿರ ರೂಪಾಯಿ ಇಲ್ಲ ಅಲ್ಲೇ ಅಲ್ಲೇನ ಮನೆಯವಾಗ ಇಲ್ಕಂತ ಏನು ಅಂತಂದ್ರೆ ನಾವು ವಾಸ್ತವ ಪ್ರಕಾರ ಮನೆಯಲ್ಲಿ ಇರ್ಬೇಕಂತೇಳಿ ನಾವ್ ಏನಕ್ಕೆ ನಾವು ಕಾರ್ಡ್ಸ್ ಅದು ಕಾರ್ಡ್ ಕಾರ್ಡ್ಸ್ ಇವ್ರು ಏನ್ ಮಾಡ್ತಾರ ಪೂರ್ತಿ ತಗೋದ್ರೆ ಅರ್ಧ ಮರ ತೊಗೊಂಡ್ ಬಂದ ಇದು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ನನ್ನನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತಾರೆ ನಾನು ಹೇಳ್ತಾ ಇದ್ದೀನಿ ಪ್ರಿಯಾಂಕಾ ಖರ್ಗೆ ಅವರಿಗೆ ಏನಾದರೂ ಕರೆನ ಇತ್ತು ಅಂತಂದ್ರೆ ನೇರವಾಗಿ ಮಾಡ್ರಿ ಇಂತ ಬೆಳಿ ಚಕರ್ ಮಾಡಕ್ ಹೋಗ್ಬೇಡ್ರಿ ನೀವೇನು ಮಾಡ್ತೀರಿ ಅದಕ್ಕೆ ಕಾರ್ಡ್ ರೆಡಿ ಇದೀನಿ ಮಾಡ್ಕೊಳ್ಳಿ ನಾ ಮಾಡ್ಕೊಳ್ಳಿ ರೆಡಿ ಇದೀನಿ ನೀವು ಏನ್ ಮಾತಾ ನೇರವಾಗಿ ಮಾಡಿ ನೇರವಾಗಿ ನನ್ನ ಜೊತೆ ನೀವು ತಕ್ಕ ನಾ ಮಾಡ್ತೀನಿ ನೀ ವಿಷಯವಾಗಿ ನನಗೇನಾಗ್ಲಿ ನನ್ನ ಗಂಡಿಗೆ ಏನಾಗ್ಲಿ ನನ್ನ ಮಕ್ಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ನಾನು ನಾಳೆ ಹೋಗಿ ಪೊಲೀಸ್ ಕಮಿಷನರ್ ಆಫೀಸಿಗೆ ಅಪ್ಲಿಕೇಶನ್ ಕೊಡ್ತೀನಿ ಇದು ಉದ್ದೇಶ ಪೂರ್ವವಾಗಿ ನನ್ನ ಮರ್ಯಾದೆ ಕೈಲಿ ಪ್ರಿಯಾಂಕಾ ಖರ್ಗೆ ಅವರು ಮಾಡ್ತಾ ಇದಾರೆ ಇದು ದಿವಸ ಕೂಡಂಗಿಲ್ಲ ನನ್ಗ ನನ್ನ ಗಂಡ ನನ್ನ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನೇರವಾಗಿ ಪ್ರಿಯಾಂಕಾ ಖರ್ಗೆನೆ ಹೇಳ್ತೀನಿ ಇವ್ರು ಯಾವಾಗ್ ಹೇಳಬೇಕು ಯಾವಾಗ ಆಗ್ತೈತಿ ಯಾವಾಗ ರೇಣಾಕೀವಿ ಯಾವಾಗ ಎಲ್ಲಾರು ಕಲ್ ಕೈ ಇಟ್ಕೊಂಡು ಆಟ ಅಡ ಕಸಿದ್ರು ಮಾಡ್ತಾರೆ ಏನಂತ ಹೌದಪ್ಪ ನಾವು ಒಪ್ಕೋತೀವಿ ಏನ್ ಮಾಡಾಕತ್ತೀರ ಕೈಯೊಳಗೆ ಬ್ಲಾಕ್ ಒಳಗ್ ಬ್ಲಾಕ್ಟಿ ಅದನ್ನು ಅರ್ಧ ಮುರ್ದ ಕುತ್ ಕುಟಾ ಸಂಗೇಶ್ ಅಣ್ಣ ನಮ್ ಮನೇಲಿ ಬಂದಿದ್ರು ಯಾಕೆ ಬಂದಿದ್ರು ಅಂತಂದ್ರೆ ಹೊಸ ಇನೋವಾ ಕಾರ್ ತಗೊಂಡಿದ್ರು ಕಲರಿಂಗ್ ಮಾಡಿದ್ರು ನಾ ಇನೋವಾ ತಗೊಂಡ್ ಬಂದಿನಿ ಕಲರ್ ನೀ ಭಾಗ ಒಂದ್ ಪಾಸ್ ಒಂದು ಒಂದ್ ರೌಂಡ್ ಹಾಕೋಣ್ ನಾನು ಏನಂತಂದ್ರೆ ಅಣ್ಣ ಪೂಜೆ ಆದ್ಮೇಲೆ ಬರ್ತೀನಿ ಅಂತ ಅನ್ಕೊಂಡು ಅದನ್ನೇ ಬಿಟ್ಟು ನಾನ್ ಗೊತ್ತಿಲ್ಲ ನಾ ತೊಡಲ ಇದು ಟೈಮ್ ನಾ ವಾಪಸ್ ಬಂದ್ಕೊಂಡು ನಾವು ವಾಪಾಸ್ ತೊಗೊಂಡ್ರು ಅಲ್ಲಿ ವಲ್ಲ ನಾ ಡೈರೆಕ್ಟ್ ಗೆ ಬರ್ತೇನೆ ಅದೇನ್ ಮಾಡ್ತಾರೆ ನಾ ಆತರ ಕೊಡ್ತೀನಿ ಮುಂದೆ ಏನೇ ಬರ್ರಿ ನಾವು ಫೈಟ್ ಮಾಡ್ತೀನಿ ಪ್ರಿಯಾಂಕ ಖರ್ಗೆ ಅವರೇ ಹೆಣ್ಮಕ್ಳ ಮೇಲೆ ದಯಮಾಡಿ ಈ ತರ ಮಾಡೋದನ್ನ ತಾವು ಬಿಡ್ರಿ ಇದು ಸರಿ ಅನ್ಸಂಗಿಲ್ಲ ನೀವು ಏನ್ ಮಾಡುದ ಮಾಡಿ ನಾ ಅದಕ್ಕೆ ನಾ ಫೇಸ್ ಮಾಡಕ್ ಅಡೀ ಹೆಂಗ ನನ್ನ ಮೈನೇ ತೋದಂತ ಮತ್ತ ಮಳಿ ಯಾಕೆ ಪ್ರಶ್ನೆ ಬಂದಾಗ ನೀವು ಇನ್ನಾಗ ಏನ್ ತರ ಮಾಡ್ತೀರಿ ಮಾಡಿ ನಾ ಕಾನೂನ ಮೇಲೆ ವಿಶ್ವಾಸ ನಾ ಕಾನೂನು ಮೊರೆ ಹೋಗ್ತೀನಿ ಕಾನೂನು ಮೊರೆ ಹೋಗಿ ಅದಕ್ಕೆ ಕೊಡ್ತೀವಿ ಇದು ಉದ್ದೇಶ ಪೂರ್ವವಾಗಿ ಕ್ಲಿಯರ್ಲಿ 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 ಅಲ್ಲಿ ಇದ್ದಂತ ತಂದಿದ್ದನ್ನ ತಗೊಂಡು ನಮ್ಮ ಅಲ್ಲಿ ಇದ್ದಂಥ ಫಿಸಿಕಲಿ ಚೆಕ್ ಮಾಡಿ ಅವ್ರ ಅವ್ರ ಹತ್ರ ಇದ್ದಿದ್ದಕ್ಕೆ ಏನ್ ಕಾಡುವ ತಗೊಂಡು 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 ಅವ್ರು ಅದಕ್ಕೆ ಮಾಡ್ತೀನಿ